ಉಪಮನ್ಯುವು ಹೇಳಿದನು, ದೇವಕಿನಂದನನೇ, ಬ್ರಹ್ಮನಿಂದ ಹಿಡಿದು ಸ್ಥಾವರದವರೆಗೆ ಇರುವ ಜಗತ್ತಿನ ವಶವರ್ತಿ ಚರಾಚರ ಪ್ರಾಣಿಗಳೆಲ್ಲವೂ ಭಗವಾನ್ ಶಿವನ ಪಶುಗಳೆಂದು ಹೇಳಲಾಗಿದೆ. ಅವುಗಳು ಪತಿಯಾದದ್ದರಿಂದ ದೇವೇಶ್ವರ ಶಿವನಿಗೆ ಪಶುಪತಿ ಎಂದು ಹೇಳುವರು. ಆ ಪಶುಪತಿಯು ತನ್ನ ಪಶುಗಳನ್ನು ಮಲ ಮತ್ತು ಮಾಯೆ ಮುಂತಾದ ಪಾಶಗಳಿಂದ ಬಂಧಿಸುವನು. ಭಕ್ತಿಪೂರ್ವಕ ಪಶುಗಳಿಂದ ಆರಾಧಿತನಾದ ಶಿವನು ಸ್ವತಃ ಅವರನ್ನು ಪಾಶಗಳಿಂದ ಮುಕ್ತಗೊಳಿಸುವನು. ಇರುವ 24 ತತ್ವಗಳು ಮಾಯೆಯ ಕಾರ್ಯ ಹಾಗೂ ಗುಣಗಳಾಗಿವೆ. ಅದನ್ನೇ ವಿಷಯವೆಂದು ಹೇಳುವರು. ಜೀವಿಗಳನ್ನು ಪಶುಗಳನ್ನು ಕಟ್ಟುವ ಪಾಶಗಳು ಅವೇ ಆಗಿವೆ. ಈ ಪಾಶಗಳ ಮೂಲಕ ಬ್ರಹ್ಮನಿಂದ ಹಿಡಿದು ಕೀಟಗಳವರೆಗೆ ಸಮಸ್ತ ಪಶುಗಳನ್ನು ಬಂಧಿಸಿ ಮಹೇಶ್ವರ ಪಶುಪತಿ ದೇವನು ಅವರಿಂದ ತನ್ನ ಕಾರ್ಯವನ್ನು ಮಾಡಿಸಿಕೊಳ್ಳುವನು. ಆ ಮಹೇಶ್ವರನ ಆಜ್ಞೆಯಿಂದ ಪ್ರಕೃತಿಯು ಪುರುಷಪೋಚಿತ ಬುದ್ಧಿಗೆ ಜನ್ಮ ನೀಡುವಳು. ಬುದ್ಧಿಯು ಅಹಂಕಾರವನ್ನು ಪ್ರಕಟಿಸುವುದು ಹಾಗೂ ಅಹಂಕಾರವು ಕಲ್ಯಾಣಮಯ ದೇವಾದಿದೇವ ಶಿವನ ಆಜ್ಞೆಯಿಂದ 11 ಇಂದ್ರಿಯಗಳನ್ನು ಮತ್ತು 5 ತನ್ಮಾತ್ರೆಗಳನ್ನು ಉತ್ಪನ್ನ ಮಾಡುತ್ತದೆ. ತನ್ಮಾತ್ರೆಗಳು ಅದೇ ಮಹೇಶ್ವರನ ಮಹಾನ್ ಶಾಸನದಿಂದ ಪ್ರೇರಿತರಾಗಿ ಕ್ರಮವಾಗಿ 5 ಮಹಾಭೂತಗಳನ್ನು ಉತ್ಪನ್ನ ಮಾಡುತ್ತವೆ. ಅವೆಲ್ಲ ಮಹಾಭೂತಗಳು ಶಿವನ ಆಜ್ಞೆಯಿಂದ ಬ್ರಹ್ಮದಿಂದ ಹಿಡಿದು ತೃಣದವರೆಗಿನ ದೇಹಧಾರಿಗಳ ದೇಹಗಳನ್ನು ಸೃಷ್ಟಿಸುತ್ತವೆ. ಬುದ್ಧಿಯು ಕರ್ತವ್ಯವನ್ನು ನಿಶ್ಚಯಿಸುತ್ತದೆ ಮತ್ತು ಅಹಂಕಾರವು ಅಭಿಮಾನವನ್ನು ತಾಳುತ್ತದೆ. ಚಿತ್ತವು ಚೈತನ್ಯಮಯವಾಗಿದ್ದು ಮನಸ್ಸು ಸಂಕಲ್ಪ ವಿಕಲಾತ್ಮಕವಾಗಿದೆ. ಶ್ರವಣವೇ ಮೊದಲಾದ ಜ್ಞಾನೇಂದ್ರಿಯಗಳು ಬೇರೆ ಬೇರೆ ಶಬ್ದಾದಿ ವಿಷಯಗಳನ್ನು ಗ್ರಹಿಸುತ್ತವೆ. ಅವು ಮಹಾದೇವನ ಆಜ್ಞಾಬಲದಿಂದ ಕೇವಲ ತನ್ನದೇ ಆದ ವಿಷಯಗಳನ್ನು ಗ್ರಹಿಸುತ್ತವೆ. ವಾಣಿಯೇ ಮೊದಲಾದವುಗಳು ಕರ್ಮೇಂದ್ರಿಯಗಳು. ಅವು ಶಿವನ ಇಚ್ಛೆಯಿಂದ ತಮಗೆ ನಿಯತ ಮಾತನಾಡುವುದೇ ಆದಿ ಕರ್ಮವನ್ನು ಮಾಡುತ್ತವೆ. ಇವೆಲ್ಲವೂ ಭಗವಾನ್ ಶಂಕರನ ಗುರುತರ ಆಜ್ಞೆಯನ್ನು ಉಲ್ಲಂಘಿಸುವುದು ಸಂಭವವಿಲ್ಲ. ಪರಮೇಶ್ವರ ಶಿವನ ಶಾಸನದಿಂದಲೇ ಆಕಾಶವು ಸರ್ವವ್ಯಾಪಿಯಾಗಿ ಸಮಸ್ತ ಪ್ರಾಣಿಗಳಿಗೆ ಅವಕಾಶವನ್ನು ಕಲ್ಪಿಸುತ್ತದೆ. ವಾಯುತತ್ವವು ಪ್ರಾಣವೇ ಆದಿ ನಾಮಭೇದಗಳಿಂದ ಒಳಗೆ ಹೊರಗೆ ಸಂಪೂರ್ಣ ಜಗತ್ತನ್ನು ಧರಿಸಿಕೊಂಡಿದೆ. ಅಗ್ನಿತತ್ವವು ದೇವತೆಗಳಿಗೆ ಹವ್ಯವನ್ನು ಮತ್ತು ಕವ್ಯಭೋಜಿ ಪಿತೃಗಳಿಗೆ ಕವ್ಯವನ್ನು ತಲುಪಿಸುತ್ತದೆ. ಜೊತೆಗೆ ಮನುಷ್ಯರಿಗೆ ಪಾಕವೇ ಆದಿ ಕಾರ್ಯವನ್ನು ಮಾಡುತ್ತದೆ.
ಜಲವು ಎಲ್ಲರಿಗೆ ಜೀವನ ಕೊಡುತ್ತದೆ ಹಾಗೂ ಪೃಥ್ವಿ ಸಂಪೂರ್ಣ ಜಗತ್ತನ್ನು ಸದಾ ಧರಿಸಿಕೊಂಡಿದೆ. ಶಿವನ ಆಜ್ಞೆಯು ಸಮಸ್ತ ದೇವತೆಗಳಿಗೂ ಅನುಉಲ್ಲಂಘನೀಯವಾಗಿದೆ. ಆದ್ದರಿಂದಲೇ ಪ್ರೇರಿತನಾದ ದೇವೇಂದ್ರನು ದೇವತೆಗಳ ಪಾಲನೆ, ದೈತ್ಯ ದಮನ, ಮೂರು ಲೋಕಗಳ ಸಂರಕ್ಷಣೆ ಮಾಡುತ್ತಾನೆ. ವರುಣದೇವನು ಸದಾ ಜಲತತ್ವವನ್ನು ಪಾಲಿಸುವ ಮತ್ತು ಸಂರಕ್ಷಣಾ ಕಾರ್ಯವನ್ನು ಮಾಡುತ್ತಾನೆ. ಜೊತೆಗೆ ದಂಡನೀಯ ಪ್ರಾಣಿಗಳನ್ನು ತನ್ನ ಪಾಶದಿಂದ ಬಂಧಿಸುವನು. ಧನದ ಒಡೆಯ ಯಕ್ಷರಾಜ ಕುಬೇರನು ಪ್ರಾಣಿಗಳಿಗೆ ಅವರ ಪುಣ್ಯಕ್ಕನುರೂಪವಾಗಿ ಸದಾ ಧನವನ್ನು ಕೊಡುವನು ಮತ್ತು ಉತ್ತಮ ಬುದ್ಧಿಯುಳ್ಳ ಪುರುಷರಿಗೆ ಸಂಪತ್ತಿನ ಜೊತೆಗೆ ಜ್ಞಾನವನ್ನೂ ಕರುಣಿಸುತ್ತಾನೆ. ಈಶ್ವರನು ಆ ಸಾಧು ಪುರುಷರನ್ನು ನಿಗ್ರಹಿಸುವನು ಹಾಗೂ ಆದಿಶೇಷನು ಶಿವನ ಆಜ್ಞೆಯಿಂದಲೇ ತನ್ನ ಮಸ್ತಕದಲ್ಲಿ ಪೃಥ್ವಿಯನ್ನು ಧರಿಸಿರುವನು. ಆ ಶೇಷನನ್ನು ಶ್ರೀಹರಿಯು ತಾಮಸಿ ರೌದ್ರಮೂರ್ತಿ ಎಂದು ಹೇಳಲಾಗಿದೆ. ಅದು ಜಗತ್ತನ್ನು ಪ್ರಳಯ ಮಾಡುವುದಾಗಿದೆ. ಬ್ರಹ್ಮದೇವರು ಶಿವನ ಆಜ್ಞೆಯಿಂದಲೇ ಸಮಸ್ತ ಜಗತ್ತನ್ನು ಸೃಷ್ಟಿಸುವನು. ತನ್ನ ಇತರ ಮೂರ್ತಿಗಳ ಮೂಲಕ ಪಾಲನೆ ಮತ್ತು ಸಂಹಾರ ಕಾರ್ಯವನ್ನು ಮಾಡುವನು. ಭಗವಾನ್ ವಿಷ್ಣುವು ತನ್ನ ತ್ರಿವಿಧ ಮೂರ್ತಿಗಳ ಮೂಲಕ ವಿಶ್ವದ ಪಾಲನೆ, ಸೃಷ್ಟಿ, ಸಂಹಾರವನ್ನು ಮಾಡುವನು. ವಿಶ್ವಾತ್ಮ ಹರನು ಕೂಡ ಮೂರು ರೂಪಗಳಿಂದ ವಿಭಕ್ತನಾಗಿ ಸಂಪೂರ್ಣ ಜಗತ್ತನ್ನು ಸಂಹಾರ, ಸೃಷ್ಟಿ ಮತ್ತು ರಕ್ಷಣೆ ಮಾಡುತ್ತಾನೆ. ಕಾಲವು ಎಲ್ಲರನ್ನು ಉತ್ಪನ್ನವಾಗಿಸುವುದು, ಅದೇ ಪ್ರಜೆಗಳ ಸೃಷ್ಟಿ ಮಾಡುತ್ತದೆ ಮತ್ತು ಅದೇ ವಿಶ್ವವನ್ನು ಪಾಲಿಸುತ್ತದೆ. ಇದೆಲ್ಲವೂ ಆ ಮಹಾಕಾಲನ ಆಜ್ಞೆಯಿಂದ ಪ್ರೇರಿತವಾಗಿಯೇ ಮಾಡುತ್ತದೆ. ಭಗವಾನ್ ಸೂರ್ಯನು ಅವನ ಆಜ್ಞೆಯಂತೆ ತನ್ನ ಮೂರು ಅಂಶಗಳಿಂದ ಜಗತ್ತನ್ನು ಪಾಲಿಸುತ್ತಾ ತನ್ನ ಕಿರಣಗಳಿಂದ ವೃಷ್ಟಿಗಾಗಿ ಆದೇಶವನ್ನು ಕೊಡುವನು ಹಾಗೂ ಸ್ವತಃ ಆಕಾಶದಲ್ಲಿ ಮೇಘಗಳಾಗಿ ಮಳೆ ಸುರಿಸುವನು. ಚಂದ್ರಭೂಷಣ ಶಿವನ ಶಾಸನವನ್ನು ಒಪ್ಪಿಕೊಂಡು ಚಂದ್ರನು ಔಷಧಗಳನ್ನು ಪೋಷಿಸುತ್ತಾ ಪ್ರಾಣಿಗಳನ್ನು ಆಹ್ಲಾದಿತರನ್ನಾಗಿಸುವನು. ಜೊತೆಗೆ ದೇವತೆಗಳಿಗೆ ತನ್ನ ಅಮೃತಮಯ ಕಲೆಗಳನ್ನು ಪಾನ ಮಾಡಿಸುವನು. ಆದಿತ್ಯ, ವಸು, ರುದ್ರ, ಅಶ್ವಿನಿ ಕುಮಾರರು, ಮರುದ್ದಂಗರ ಆಕಾಶಚಾರಿ ಋಷಿಗಳು, ಸಿದ್ಧರು, ನಾಗರು, ಮನುಷ್ಯರು, ಮೃಗ, ಪಶು, ಪಕ್ಷಿ, ಕೀಟ ಮೊದಲಾದವುಗಳು, ಸ್ಥಾವರ ಪ್ರಾಣಿ, ನದಿಗಳು, ಸಮುದ್ರ ಪರ್ವತ, ವನ, ಸರೋವರ ಅಂಗಗಳ ಸಹಿತ ವೇದಶಾಸ್ತ್ರ, ಮಂತ್ರ, ವೈದಿಕ ಸ್ತೋತ್ರ, ಯಜ್ಞಾದಿಗಳು, ಕಾಲಾಗ್ನಿಯಿಂದ ಹಿಡಿದು ಶಿವನವರೆಗಿನ ಭುವನಗಳು, ಅವುಗಳ ಅಧಿಪತಿಗಳು, ಅಸಂಖ್ಯ ಬ್ರಹ್ಮಾಂಡಗಳು, ಅವುಗಳ ಆವರಣ, ವರ್ತಮಾನ, ಭೂತ, ಭವಿಷ್ಯ, ದಿಶೆ ವಿದಿಶೆಗಳು, ಕಾಲ, ಆದಿಕಾಲದ ಬೇರೆ ಬೇರೆ ಭೇದಗಳು ಹಾಗೂ ಈ ಜಗತ್ತಿನಲ್ಲಿ ಕಂಡುಬರುವ ಕೇಳುವ ಎಲ್ಲ ಭಗವಾನ್ ಶಂಕರನ ಆಜ್ಞೆಯ ಬಲದಿಂದಲೇ ನೆಲೆಗೊಂಡಿದೆ. ಅವನ ಆಜ್ಞೆಯ ಬಲದಿಂದಲೇ ಪೃಥ್ವಿ, ಪರ್ವತ, ಮೇಘ, ಸಮುದ್ರ, ನಕ್ಷತ್ರಗಣ, ಇಂದ್ರಾದಿ ದೇವತೆಗಳು, ಸ್ಥಾವರ ಜಂಗಮ ಅಥವಾ ಜಡಚೇತನ ಎಲ್ಲದರ ಸ್ಥಿತಿ ಇರುವುದು. ಅಧ್ಯಾಯ 2 ಮುಕ್ತಾಯ, 3 ಆರಂಭ. ಭಗವಾನ್ ಶಿವನ ಬ್ರಹ್ಮಾದಿ ಐದು ಮೂರ್ತಿಗಳು, ಈಶಾನಾದಿ ಬ್ರಹ್ಮಮೂರ್ತಿಗಳು, ಪೃಥ್ವಿ ಹಾಗೂ ಶರ್ವ ಮುಂತಾದ ಅಷ್ಟಮೂರ್ತಿಗಳ ಪರಿಚಯ ಮತ್ತು ಅವನ ಸರ್ವವ್ಯಾಪಕತೆಯ ವರ್ಣನೆ. ಉಪಮನ್ಯು ಹೇಳುತ್ತಾನೆ, ಶ್ರೀಕೃಷ್ಣನೇ, ಮಹೇಶ್ವರ, ಪರಮಾತ್ಮ ಶಿವನ ಮೂರ್ತಿಗಳಿಂದ ಈ ಸಮಸ್ತ ಚರಾಚರ ಜಗತ್ತು ಹೇಗೆ ವ್ಯಾಪ್ತವಾಗಿದೆ ಎಂಬುದನ್ನು ಕೇಳು. ಬ್ರಹ್ಮ, ವಿಷ್ಣು, ರುದ್ರ, ಮಹೇಶ್ವರ ಹಾಗೂ ಸದಾಶಿವ ಇವು ಆ ಪರಮೇಶ್ವರನ ಐದು ಮೂರ್ತಿಗಳೆಂದು ತಿಳಿಯಬೇಕು. ಇವುಗಳಿಂದಲೇ ಈ ಸಂಪೂರ್ಣ ವಿಶ್ವವು ವಿಸ್ತಾರಗೊಂಡಿದೆ. ಇವುಗಳಲ್ಲದೆ ಇನ್ನೂ ಐದು ಅವನ ಶರೀರಗಳಿವೆ. ಅವುಗಳನ್ನು ಪಂಚಬ್ರಹ್ಮ ಎಂದು ಹೇಳುವರು. ಆ ಮೂರ್ತಿಗಳಿಂದ ವ್ಯಾಪ್ತವಲ್ಲದ ಯಾವ ವಸ್ತುವು ಈ ಜಗತ್ತಿನಲ್ಲಿ ಇಲ್ಲ. ಈಶಾನ, ಪುರುಷ, ಅಘೋರ, ವಾಯುದೇವ, ಸದ್ಯೋಜಾತ ಇವು ಮಹಾದೇವನ ವಿಖ್ಯಾತವಾದ ಪಂಚಬ್ರಹ್ಮ ಮೂರ್ತಿಗಳು. ಇವುಗಳಲ್ಲಿ ಈಶಾನವೆಂಬ ಆದಿಶ್ರೇಷ್ಠತನು ಮೂರ್ತಿಯು ಪ್ರಕೃತಿಯ ಸಾಕ್ಷಾತ್ ಭೋಕ್ತ ಕ್ಷೇತ್ರಜ್ಞನನ್ನು ವ್ಯಾಪಿಸಿ ಸ್ಥಿತವಾಗಿದೆ. ಮೂರ್ತಿಮಂತ ಪ್ರಭು ಶಿವನ ತತ್ಪುರುಷವೆಂಬ ಮೂರ್ತಿಯ ಗಣಗಳ ಆಶ್ರಯರೂಪಿ ಭೋಗ್ಯ ಅವ್ಯಕ್ತದಲ್ಲಿ ಅಧಿಷ್ಠಿತವಾಗಿದೆ. ಪಿನಾಕಪಾಣಿ ಮಹೇಶ್ವರನ ಅತ್ಯಂತ ಪೂಜನೀಯ ಅಘೋರವೆಂದು ಮೂರ್ತಿಯು ಧರ್ಮವೇ ಆದಿ 8 ಅಂಗಗಳಿಂದ ಕೂಡಿದ ಬುದ್ಧಿತತ್ವವನ್ನು ತನ್ನ ಅಧಿಷ್ಠಾನವನ್ನಾಗಿಸಿದೆ. ವಿಧಾತ ಮಹಾದೇವನ ವಾಮದೇವೆಂಬ ಮೂರ್ತಿಯನ್ನು ಆಗಮವೇತ್ತರಾದ ವಿದ್ವಾಂಸರು ಅಹಂಕಾರದ ಅಧಿಷ್ಠಾತೃವೆಂದು ತಿಳಿಸುವರು. ಬುದ್ಧಿವಂತನಾದ ಪುರುಷನು ಅಮಿತ ತೇಜಸ್ವಿ ಶಿವನ ಸದ್ಯೋಜಾತ ಎಂಬ ಮೂರ್ತಿಯನ್ನು ಮನಸ್ಸಿನ ಅಧಿಷ್ಠಾತೃವೆಂದು ಹೇಳುವರು. ಭಗವಾನ್ ಶಿವನ ಈಶಾನವೆಂಬ ಮೂರ್ತಿಯನ್ನು ಶ್ರವಣೇಂದ್ರಿಯ, ವಾಣಿ, ಶಬ್ದ ಮತ್ತು ವ್ಯಾಪಕ ಆಕಾಶತತ್ವದ ಸ್ವಾಮಿ ಎಂದು ವಿದ್ವಾಂಸರು ತಿಳಿಯುತ್ತಾರೆ. ಪುರಾಣಗಳ ಅರ್ಥಜ್ಞಾನದಲ್ಲಿ ನಿಪುಣರಾದ ವಿದ್ವಾಂಸರು ಮಹೇಶ್ವರನ ತತ್ಪುರುಷವೆಂಬ ವಿಗ್ರಹವನ್ನು ತ್ವಚೆ, ಕೈ, ಸ್ಪರ್ಶ ಮತ್ತು ವಾಯುತತ್ವದ ಸ್ವಾಮಿ ಎಂದು ಹೇಳುತ್ತಾರೆ. ಮುನಿಗಳು ಶಿವನ ಅಘೋರವೆಂದು ಮೂರ್ತಿಯನ್ನು ನೇತ್ರ, ಕಾಲು, ರೂಪ ಮತ್ತು ಅಗ್ನಿ ತತ್ವದ ಅಧಿಷ್ಠಾತೃವೆಂದು ತಿಳಿಸುತ್ತಾರೆ. ಭಗವಾನ್ ಶಿವನ ಚರಣಗಳಲ್ಲಿ ಅನುರಾಗವುಳ್ಳ ಮಹಾತ್ಮರು ಅವನ ವಾಮದೇವವೆಂಬ ಮೂರ್ತಿಯನ್ನು ರಸನೆ, ಪಾಯ, ರಸ ಮತ್ತು ಜಲತತ್ವದ ಸ್ವಾಮಿ ಎಂದು ತಿಳಿಯುತ್ತಾರೆ. ಸದ್ಯೋಜಾತವೆಂಬ ಮೂರ್ತಿಯನ್ನು ಘ್ರಾಣೇಂದ್ರಿಯ, ಉಪಸ್ಥ, ಗಂಧ ಮತ್ತು ಪೃಥ್ವಿ ತತ್ವದ ಅಧಿಷ್ಠಾತೃವೆಂದು ಹೇಳುತ್ತಾರೆ. ಮಹಾದೇವನ ಈ ಐದು ಮೂರ್ತಿಗಳ ಕಲ್ಯಾಣದ ಏಕಮಾತ್ರ ಹೇತು ಆಗಿದೆ.